ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಸ್, ಅಂತೂ 2025ರಲ್ಲಿ ಜಾತಕ ಪಕ್ಷಿಗಳಂತೆ ಕಾಯ್ತಕ್ಕಂಥ ಶಿಕ್ಷಕರ ನೇಮಕಾತಿ ಆಕಾಂಕ್ಷಿಗಳಿಗೆ ಮಾನ್ಯ ಶಿಕ್ಷಣ ಸಚಿವರು ಒಂದು ಗುಡ್ ನ್ಯೂಸನ್ನೇ ಕೊಟ್ಟಿದ್ದಾರೆ. ಸೊ ಅದು ಬಂದುಬಿಟ್ಟು ಏನಪ್ಪ ಅಂತಂದರೆ, ಸೊ ನೇಮಕಾತಿ ಪ್ರಕ್ರಿಯೆ ಯಾವಾಗ ಮಾಡ್ತಾರೆ, ಸೊ ನೇಮಕಾತಿಯಲ್ಲಿ ಯಾವ ಥರನಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಲಿಕ್ಕೆ ಇಲಾಖೆಯವರು ಕಾರ್ಯಯೋಜನೆ ಹಾಕಿದ್ದಾರೆ ಅನ್ನೋದನ್ನು ಸೊ 2 ದಿನದ ಹಿಂದೆ ಸಮಗ್ರ ಶಿಕ್ಷಣ ಕರ್ನಾಟಕದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಅವ್ರು ಫಸ್ಟ್ ಹೇಳ್ತಾನೆ ಬಂದಿದ್ದಾರೆ, 18,000 ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಮಾಡಲಿಕ್ಕೆ ಒಂದು ಶೀಘ್ರದಲ್ಲಿ, ಇದೊಂದು ಐತಿಹಾಸಿಕ ತೀರ್ಮಾನ ಅಂತಲೂ ಕೂಡ ಹೇಳಿದ್ದಾರೆ. ಅದಕ್ಕೆಲ್ಲ ಸಂಬಂಧಪಟ್ಟಂತೆ ಸಿದ್ಧತೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಫಸ್ಟ್ ರಿಕ್ರೂಟ್ಮೆಂಟ್ ಅಂತಂದರೆ TETನೂ ಕೂಡ ಬರ್ತದೆ. ಯಾಕಂದರೆ TETನೂ ಕೂಡ ಏನು ಮಾಡಬೇಕಾಗ್ತದೆ ಅಂದ್ರೆ, ರೀಸೆಂಟಾಗಿ ಬಿ ಎಡು ಮತ್ತು ಡಿ ಎಡ್ದವ್ರು ಇದ್ದವ್ರಿಗೂ ಕೂಡ ಅವಕಾಶವನ್ನು ಕೊಡೋದು ಸರ್ಕಾರದ ಒಂದು ವಾಡಿಕೆಯೂ ಹೌದು. ಮತ್ತು ವರ್ಷಕ್ಕೆ 2 ಸಾರಿ ಪರೀಕ್ಷೆಗಳನ್ನು ಸಹಿತನೂ ಕೂಡ ಮಾಡ್ತಾರೆ. ಸೊ ಅದೇ ಹಂತದಲ್ಲಿ ಈ ಸಲ ಕೂಡ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇಲಾಖೆಯವರು ಫಸ್ಟ್ಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ KRTET 2025ಕ್ಕೆ ಅರ್ಜಿಗಳನ್ನು ಇವತ್ತು 17/10 ಅದ ಅನ್ಸತ್ತೆ, ಒಂದು ವಾರ ಅಥವಾ 15 ದಿನ ಭಾಳ ಶಾರ್ಟ್ಲಿಯಾಗಿ ನಿಮ್ಗೆ ಏನು ಮಾಡ್ತಾರೆ ಅಂತಂದರೆ KRTETದು ನೋಟಿಫಿಕೇಷನ್ ಸಿಗ್ತದೆ. ಸೊ KR notification ಸಿಕ್ಕಿದ ಒಂದು 30ರಿಂದ 35 ದಿನದಲ್ಲಿ ಪರೀಕ್ಷೆ ಆಗ್ತದೆ. ಸೊ ಪರೀಕ್ಷೆ ಆಗಿ ನೇಮಕಾತಿಯ ಅಧಿಸೂಚನೆಯನ್ನು ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಹೊರಡಿಸ್ತೀನಿ ಅಂತ ಸ್ವತಃ ಶಿಕ್ಷಣ ಸಚಿವರು ಏನು ಮಾಡಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ KRTETಗೆ ಪ್ರಿಪ್ರೇಷನ್ ಮಾಡಿ, CETಗೆ ಪ್ರಿಪ್ರೇಷನ್ ಮಾಡಿ. ಸೊ ಎಷ್ಟೇ ಹುದ್ದೆಗಳಿರಲಿ, ಅದು HK ಭಾಗದಲ್ಲಾದ್ರಿರಲಿ, ನಾನ್ HKದಲ್ಲಾದ್ರಿರಲಿ, PST, GPT, PU ಇರಲಿ, ಏಡೆಡ್ ಇರಲಿ, ಸೊ ನಿಮಗೆ ಯಾವ ಹುದ್ದೆಗಳು ಬೇಕು ಅನ್ನೋದಕ್ಕೆ ಸೊ ಸಂಬಂಧಪಟ್ಟಂತೆ ಪರೀಕ್ಷಾ ತಯಾರಿಯನ್ನು ಮಾಡಿ. ಸೊ ಖಂಡಿತವಾಗಿ ತಾವುಗಳು ಅಭಿಪ್ರೇರಣೆಯನ್ನು, ಆತ್ಮವಿಶ್ವಾಸವನ್ನು ಇದನ್ನು ಮಾಡಿಕೊಡ್ರಿ. ಚೆನ್ನಾಗಿ ಅಂಕಗಳನ್ನು ಬಗ್ಗೆ ಪಡೀಲಿಕ್ಕೆ ತಾವುಗಳು ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ, ಸೊ ಒಟ್ಟಾರೆ ನೇಮಕಾತಿ ಆಗ್ತದೆ. ಸೊ ನೇಮಕಾತಿ ಶಾರ್ಟ್ಲಿಯಾಗಿ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಬಾಯ್.